ನಾಂದನಿ ಮಠ ಚಕ್ರೇಶ್ವರಿ ಸ್ತುತಿ. ರಚನೆ ಬಾಹುಬಲಿ ಬೀರ್ದಾರ್ ಪಾಟೀಲ್ ಜಮಖಂಡಿ. ಕರಮುಗಿದು ಬೇಡುವೆನು ವರಕೋಡು ಶ್ರೀದೇವಿ, ಹರಸೆನ್ನ ನಾಂದನಿಯ ಚಕ್ರೇಶ್ವರಿ, ಹರಸೆನ್ನ ನಾಂದನಿಯ ಚಕ್ರೇಶ್ವರಿ. ಕರಮುಗಿದು ಬೇಡುವೆನು ವರಕೋಡು ಶ್ರೀದೇವಿ, ಹರಸೆನ್ನ ನಾಂದನಿಯ ಚಕ್ರೇಶ್ವರಿ, ಹರಸೆನ್ನ ನಾಂದನಿಯ ಚಕ್ರೇಶ್ವರಿ. ಪರಮ ಪಾವನ ಯಕ್ಷಿ ದರುಶನವ ತೋರೆನಗೆ, ಪರಮ ಪಾವನ ಯಕ್ಷಿ ದರುಶನವ ತೋರೆನಗೆ, ಸುರಲೋಕವಾಸಿನಿಯೇ ಚಕ್ರೇಶ್ವರಿ, ಸುರಲೋಕವಾಸಿನಿಯೇ ಚಕ್ರೇಶ್ವರಿ. ಕರಮುಗಿದು ಬೇಡುವೆನು ವರಕೋಡು ಶ್ರೀದೇವಿ, ಹರಸೆನ್ನ ನಾಂದನಿಯ ಚಕ್ರೇಶ್ವರಿ, ಹರಸೆನ್ನ ನಾಂದನಿಯ ಚಕ್ರೇಶ್ವರಿ. ಆದಿನಾಥರ ಯಕ್ಷಿ ಸಾಧನೆಯಲಿ ಸೇವಕಿ, ಮಾದಗೋ ಮುಖ ನರಸಿ ಚಕ್ರೇಶ್ವರಿ. ಆದಿನಾಥರ ಯಕ್ಷಿ ಸಾಧನೆಯಲಿ ಸೇವಕಿ, ಮಾದಗೋ ಮುಖ ನರಸಿ ಚಕ್ರೇಶ್ವರಿ. ಕಾದು ಕುಳಿತಿಹೇನ ಸೋದಿಸುತ್ತ ತಿರುಗುತ್ತಲಿ, ಕಾದು ಕುಳಿತಿಹೇನ ಸೋದಿಸುತ್ತ ತಿರುಗುತ್ತಲಿ, ಪಾದ ಕಮಲ ಕೆರಗುವೆ ಚಕ್ರೇಶ್ವರಿ, ಪಾದ ಕಮಲ ಕೆರಗುವೆ ಚಕ್ರೇಶ್ವರಿ. ಕರಮುಗಿದು ಬೇಡುವೆನು ವರಕೋಡು ಶ್ರೀದೇವಿ, ಹರಸೆನ್ನ ನಾಂದಿನಿಯ ಚಕ್ರೇಶ್ವರಿ, ಹರಸೆನ್ನ ನಾಂದನಿಯ ಚಕ್ರೇಶ್ವರಿ. ನಮ್ಮನ್ನು ಕಾಪಾಡು ಸಮ್ಮತಿಯ ಕೊಡು ನಮಗೆ, ನೆಮ್ಮದಿಯ ಕರುಣಿಸುವ ಚಕ್ರೇಶ್ವರಿ. ನಮ್ಮನ್ನು ಕಾಪಾಡು ಸಮ್ಮತಿಯ ಕೊಡು ನಮಗೆ, ನೆಮ್ಮದಿಯ ಕರುಣಿಸುವ ಚಕ್ರೇಶ್ವರಿ. ನಮ್ಮನೆಯೂ ಸಾಕಿನ್ನು ಸುಮ್ಮನೆಯೂ ಬೇಕಿಹುದು, ನಮ್ಮನೆಯೂ ಸಾಕಿನ್ನು ಸುಮ್ಮನೆಯೂ ಬೇಕಿಹುದು, ನಿಮ್ಮಾದಿ ದೇವನ ಗುಣ ಬರಲೆನಗೆ, ನಿಮ್ಮಾದಿ ದೇವನ ಗುಣ ಬರಲೆನಗೆ, ನಿಮ್ಮಾದಿ ದೇವನ ಗುಣ ಬರಲೆನಗೆ.
ಕರಮುಗಿದು ಬೇಡುವೆನು ವರಕೋಡು ಶ್ರೀದೇವಿ. ಹರಸೆನ್ನ ನಾಂದಿನಿಯ ಚಕ್ರೇಶ್ವರಿ, ಹರಸೆನ್ನ ನಾಂದನಿಯ ಚಕ್ರೇಶ್ವರಿ, ಹರಸೆನ್ನ ನಾಂದನಿಯ ಚಕ್ರೇಶ್ವರಿ. ಚಕ್ರೇಶ್ವರಿ ತಾಯಿ ಚಕ್ರೇಶ್ವರಿ, ಚಕ್ರೇಶ್ವರಿ ತಾಯಿ ಚಕ್ರೇಶ್ವರಿ.